ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇವತ್ತಿನ ವಿಡಿಯೋದಲ್ಲಿ ನೆನ್ನೆ ಗ್ರೋಸರಿ ತೊಗೊಂಬಂದ್ರೆ, ಡಿಮಾರ್ಟ್ಗೆ ಹೋಗಿ ಗ್ರೋಸರಿ ಎಲ್ಲ ತೊಗೊಂಬಂದಿದ್ರಿ. ಏನೇನು ತೊಗೊಂಬಂದಿದ್ದೀರಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ. ಇನ್ನು ಎಷ್ಟಾಯ್ತು ಈ ಮಂತು, ಏನೇನು ತೊಗೊಂಬಂದ್ರಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ.
ಇನ್ನು ಇವತ್ತಿನ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಅವರೆಕಾಯಿ ಉಪ್ಪಿಟ್ಟು, ಅವರೆಕಾಯಿ ಪಲಾವು ಈ ಥರ ಡೈಲಿ ಒಂದೊಂದು ವೆರೈಟಿ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಬಂದುಬಿಟ್ಟು ಅವರೆಕಾಳನ್ನ ಬೇಯಿಸೋಕ್ಕಿಟ್ಟಿದ್ದೀನಿ. ಇವತ್ತು ಬಂದುಬಿಟ್ಟು ಸೇಮಿಯಾ ಬಾತ್ ಮಾಡ್ತಾಯಿದ್ದೀನಿ, ರಾಗಿ ಸೇಮಿಯಾ ಅನಿಲ್ದು. ಇದಕ್ಕೆ ಚೆನ್ನಾಗಿ ನೀರಿಟ್ಬಿಟ್ಟು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಉಪ್ಪು ಹಾಕ್ಕೊಂಡು ಈ ಥರ ಚೆನ್ನಾಗಿ ಕುದಿ ಬಂದಮೇಲೆ ಸೇಮಿಯಾ ಹಾಕ್ಕೋಬೇಕು. ಇಲ್ಲಾಂದರೆ ಏನಾಗುತ್ತಂದರೆ ಅಂಟಂಟಾಗಿ ನುಣ್ಣಗಾಗ್ಬಿಡುತ್ತೆ, ಪೇಸ್ಟ್ ಥರ ಆಗಿಬಿಡುತ್ತೆ. ಅದೇ ನಾವು ಈ ಥರ ಚೆನ್ನಾಗಿ ನೀರು ಕಾಯಿಸ್ಕೊಂಡು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಸೇಮಿಯಾ. ಇನ್ನು ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪನ್ನ ಹಾಕಿ ಕ್ಯಾರೆಟು, ಬೀನ್ಸು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಬೇಯಿಸಿರೋ ಅವರೆಕಾಳನ್ನ ಹಾಕ್ಕೊಂಡು ಒಂದು ಟೊಮಟನ ಸೇರಿಸ್ಕೊಂಡಿದ್ದೀನಿ. ಟೊಮಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕಿ 1-2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಆವಾಗಲೇ ಸೋದಿಸಿಟ್ಕೊಂಡಿದ್ರಲ್ವ ಸೇಮಿಯಾನ, ರಾಗಿ ಸೇಮಿಯಾನ ಇವಾಗ ಸೇರಿಸ್ಕೊಂಡು ಇನ್ನೂ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಡಲೆ ಬೀಜ ಎಲ್ಲ ಮೇಲೆ ಸೇರಿಸ್ಕೊಬೋದು. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಮಾತ್ರ ಸೇರಿಸ್ಕೊಂಡು 1-2 ನಿಮಿಷ ಲಿಡ್ನ ಕ್ಲೋಸ್ ಮಾಡಿದ್ರೆ ಆ ಮಸಾಲೆ ಎಲ್ಲ ನಮಗೆ ಸೇಮಿಯಾಗೆ ಚೆನ್ನಾಗಿ ಇಡ್ಸಿರುತ್ತೆ, ಉದುರು ಉದುರಿಯಾಗೂ ಚೆನ್ನಾಗಿ ಬಂದಿರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಇನ್ನು ಇವತ್ತಿನ ಬ್ರೇಕ್ಫಾಸ್ಟು ನಮ್ಮದು ಇದಾಗಿತ್ತು. ಇನ್ನು ನಮ್ಮ ಹಸ್ಬೆಂಡ್ಗೂ ಕೂಡ ಇವಾಗ ಹಾಕ್ಕೊಟ್ಟೆ. ಇನ್ನು ಅವರು ತಿಂದ್ಬಿಟ್ಟು ಕೆಲ್ಸಕ್ಕೆ ಹೋದರು. ಇನ್ನು ನಿನ್ನೆ ಬಂದುಬಿಟ್ಟು ಡಿಮಾರ್ಟ್ಗೆಲ್ಲ ಹೋಗಿದ್ರಿ. ಈ ಮಂತ್ ಗ್ರೋಸರಿ ಶಾಪಿಂಗ್ ಎಲ್ಲ ಮಾಡ್ಕೊಂಬಂದ್ರಿ. ನಮ್ಮ ಮನೆ ಹತ್ರ ಇರೋ ಡಿಮಾರ್ಟ್ ಹೆಂಗಂದರೆ ಅಲ್ಲಿ ಫೋನೆಲ್ಲ ಅಲೋಡಿಲ್ಲ, ಫೋಟೋ ತೆಗಿಯಂಗಿಲ್ಲ, ವೀಡಿಯೋ ತೆಗಿಯಂಗಿಲ್ಲ, ಅಲ್ಲೇ ಕಾಯ್ಕೊಂಡಿರ್ತಾರೆ. ನಾವೇನಾದ್ರು ಫೋನಲ್ಲಿ ವೀಡಿಯೋ ಫೋಟೋಸ್ ತೆಗಿತಾ ಇದ್ದರೆ ಬಂದು ಮಾಡಬೇಡಿ ಅಂತ ಹೇಳ್ಬಿಡ್ತಾರೆ. ಯಾವಾಗ ಹೋದರೂ ವೀಡಿಯೋ ಮಾಡ್ಕೊಳಕ್ಕೆ ಆಗಲ್ಲ ನನ್ನ ಗ್ರೋಸರಿ ಶಾಪಿಂಗು. ಅವಾಗೂ ಯಾವಾಗಾರು ಲಾಸ್ಟ್ ವೀಡಿಯೋದಲ್ಲೆಲ್ಲ ಗೊತ್ತಿಲ್ಲದಿರೋ ಒಂದೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬಂದು ಅಪ್ಲೋಡ್ ಮಾಡಿದೆ. ಇನ್ನು ಈ ಮಂತಂತೂ ತುಂಬಾ ರಶ್ ಇದ್ದರು. ನೆನ್ನೆ ಅಂತೂ ನಾವು ಒಂದು ಊಟ ಎಲ್ಲ ಮಾಡಿಕೊಂಡು ಒಂದು 8 ಗಂಟೆ ಹಂಗೆ ಹೋದರೆ ಒಂದು 10 ಗಂಟೆ ಹಂಗೆ ಬಂದರೆ, ಅಂದರೆ ರಶ್ಶು ಬಿಲ್ಲಿಂಗ್ ಕೌಂಟ್ರಲ್ಲಿ ತುಂಬಾ ರಶ್ ಇದ್ದರು. ಇನ್ನು ನಿನ್ನೆ ರೇಷನ್ ಎಲ್ಲ ತೊಗೊಂಬಂದಿದ್ರಲ್ವ, ಇನ್ನು ರೇಷನ್ ಎಲ್ಲ ಅರ್ಧಂಬರ್ಧ ಎಲ್ಲ ಬಾಕ್ಸಲ್ಲೆಲ್ಲ ಒಂದು ಸ್ವಲ್ಪ ಸ್ವಲ್ಪನೇ ಇತ್ತು, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಇನ್ನು ಇವಾಗ ಅದನ್ನೆಲ್ಲ ಎತ್ತಿ ಒಂದು ಬೌಲ್ಗೆ ಹಾಕ್ಬಿಟ್ಟು ಈ ಬಾಕ್ಸ್ ಎಲ್ಲ ತೊಳೆಯೋಣ ಅಂದ್ಬಿಟ್ಟು ಎಲ್ಲ ಎತ್ತಿಡ್ತಾ ಇದ್ದೀನಿ. ಇವಾಗ ಹಳೆ ಬೇಳೆ ಎಲ್ಲ ಇರುತ್ತೆ ನೋಡಿ, ಅದನ್ನು ಬಂದ್ಬಿಟ್ಟು ನಾನು ಮೇಲೆ ಹಾಕ್ತೀನಿ. ಅಂದರೆ ಹೊಸ ಬೇಳೆ ಎಲ್ಲ ಬಾಕ್ಸ್ಗೆ ಹಾಕಾದ್ಮೇಲೆ ಹಳೆ ಬೇಳೆನ ಮೇಲೆ ಹಾಕೋದ್ರಿಂದ ಅದು ಬೇಗ ಯೂಸ್ ಮಾಡಿಬಿಡ್ತೀರಲ್ವ, ಹುಳ ಎಲ್ಲ ಬೀಳೋ ಚಾನ್ಸಸ್ ಇರಲ್ಲ. ನಾವೇನಾದ್ರು ಹಳೆ ಬೇಳೆ ಕೆಳಗಡೆ ಹಾಕ್ಬಿಟ್ಟು ಹೊಸ ಬೇಳೆ ಮೇಲೆ ಹಂಗೆ ರೀಫಿಲ್ ಮಾಡ್ತಾಯಿದ್ರೆ ಹುಳ ಬಿದ್ದು ಇನ್ನು ಹೊಸ ಬೇಳೆ ಇರುತ್ತೆ ನೋಡಿ, ಹೊಸ್ದಾಗಿ ತೊಗೊಂಬಂದಿರ್ತೀವಿ ನೋಡಿ, ಅದು ಕೂಡ ಹುಳ ಬೀಳೋ ಚಾನ್ಸಸ್ ಇರುತ್ತೆ. ಇನ್ನು ಅದಕ್ಕೆ ನಾನು ಯಾವಾಗೂ ಈ ಥರ ಕ್ಲೀನ್ ಮಾಡಿಕೊಂಡು ಮಂತ್ಲಿ ಒಂದ್ಸರಿ ಎಲ್ಲ ರೀಫಿಲ್ ಮಾಡ್ಕೊತಾ ಇರ್ತೀನಿ. ಇನ್ನು ಇವಾಗೆಲ್ಲ ಕ್ಲೀನ್ ಮಾಡಿಕೊಂಡು ಸಜ್ಜೆ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡೆ. ಇನ್ನು ಇದನ್ನೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಟ್ಬಿಟ್ಟು ಬಟ್ಟೆ ಎಲ್ಲ ಒರೆಸ್ಬಿಟ್ಟು ಆಮೇಲೆ ಗ್ರಾಸರಿ ಎಲ್ಲ ರೀಫಿಲ್ ಮಾಡ್ಕೊತೀನಿ. ಇನ್ನು ನಮ್ಮ ಹಸ್ಬೆಂಡ್ಗೆ ನಿನ್ನೆ ವಾಟರ್ ಬಾಟಲ್ ಒಂದು ತೊಗೊಂಬಂದಿದ್ದೆ ಡಿಮಾರ್ಟಲ್ಲಿ. ಇದ್ರ ರೇಟ್ ಬಂದುಬಿಟ್ಟು 185 ರುಪೀಸ್ ಏನೋ ಆಯಿತು. ಇನ್ನು ತೊಗೊಂಬಂದಿದ ತಕ್ಷಣ ಈ ಥರ ತೊಳೆದ್ಬಿಡ್ತೀನಿ ಬಾಟಲ್ನ. ಕಲ್ಲುಪ್ಪು ಸ್ವಲ್ಪ ನಿಂಬೆಹಣ್ಣು ಹಾಕಿ ಬಿಸಿ ನೀರನ್ನ ರೀಫಿಲ್ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಒಂದು ಹಾಫ್ ಆನ್ ಅವರ್ ಈ ಥರ ಚೆನ್ನಾಗಿ ಕುಲುಕಿಸ್ಬಿಟ್ಟು ಇಡ್ತೀನಿ. ಆವಾಗ ಆ ಸ್ಮೆಲ್ಲೆಲ್ಲ ಬರೋಲ್ಲ, ರೀಫ್ರೆಶ್ ಆಗಿ ಆ ಲೆಮನ್ ಸ್ಮೆಲ್ಲು ಫ್ಲೇವರು ಚೆನ್ನಾಗಿರುತ್ತೆ ಬಾಟಲು. ನಾವು ಯಾವಾಗ ಬಾಟಲ್ ವಾಶ್ ಮಾಡಬೇಕಾದ್ರೂ ಈ ಥರ ವಾಶ್ ಮಾಡಿ ನೋಡಿ, ಆ ಸ್ಮೆಲ್ಲು ಬ್ಯಾಕ್ಟೀರಿಯಾಗಳೆಲ್ಲ ಕಮ್ಮಿ ಆಗಿಬಿಡುತ್ತೆ. ಇನ್ನು ಅದನ್ನೆಲ್ಲ ತೊಳೆದಿಕ್ಬಿಟ್ಟು ನಾನು ಸ್ನಾನ ಎಲ್ಲ ಮಾಡ್ಕೊಂಬಂದ್ಬಿಟ್ಟು ಇವಾಗ ಗ್ರೋಸರಿ ರೀಫಿಲ್ ಮಾಡ್ತಾಯಿದ್ದೀನಿ.
ಹಾಯ್ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನೆನ್ನೆ ಗ್ರೋಸರಿ ತೊಗೊಂಬಂದ್ರೆ ಡಿಮಾರ್ಟ್ಗೆ ಹೋಗಿ ಗ್ರೋಸರಿ ಎಲ್ಲ ತೊಗೊಂಬಂದಿದ್ರಿ. ಏನೇನು ತೊಗೊಂಬಂದಿದ್ದೀರಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ. ಇನ್ನು ಎಷ್ಟಾಯ್ತು ಈ ಮಂತು, ಏನೇನು ತೊಗೊಂಬಂದ್ರಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ.
ಇನ್ನು ಈ ಮಂತ್ ಬಂದ್ಬಿಟ್ಟು ಹೋದ ತಿಂಗಳು ಬಂದ್ಬಿಟ್ಟು ಡಿಮಾರ್ಟ್ಗೆ ಹೋಗಿರ್ಲಿಲ್ವಲ್ಲ, ಅದಕ್ಕೋಸ್ಕರ ಈ ತಿಂಗಳು ಸ್ವಲ್ಪ ಜಾಸ್ತಿನೇ ತೊಗೊಂಬಂದಿದ್ದೀನಿ. ಹೋದ ತಿಂಗಳೆಲ್ಲ ಖಾಲಿ ಆಗಿಬಿಟ್ಟಿತ್ತು, ಮನೇಲಿ ಪೂರ್ತಿಯಾಗಿ ರೇಷನ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಈ ಟೈಮ್ ತೊಗೊಂಬಂದಿದ್ದೀನಿ. ಇದು ಕಂಫರ್ಟು, ಶಾಂಪುಗಳು ಮತ್ತು ಸ್ಕ್ರಬ್ಬು. ಇದು ಬಂದ್ಬಿಟ್ಟು ದೇವ್ರ ಪಾತ್ರೆ ಸಾಮಾನು ತೊಳೆಯೋದಕ್ಕೆ, ಪೂಜೆ ಸಾಮಾನೆಲ್ಲ ತೊಳೆಯೋದಕ್ಕೆ ರಿಫ್ಲೆಕ್ಟ್ ಬೈ ಒನ್ ಗೆಟ್ ಒನ್ ಇದು, ಅದು ಎರಡು ತೊಗೊಂಬಂದಿದ್ದೀನಿ. ಟೂತ್ ಬ್ರಷ್ ಕೂಡ ತೊಗೊಂಬಂದಿದ್ದೀನಿ. ಇದು ಬಂದ್ಬಿಟ್ಟು ಬಾಸ್ಮತಿ ರೈಸ್, ಈ ಬಿರಿಯಾನಿ ಯಾವಾಗಾರು ಗೀ ರೈಸ್ ಪಲಾವ್ ಎಲ್ಲ ಮಾಡ್ಬೇಕಾದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದು ತೊಗೊಂಬಂದಿದ್ದೀನಿ. ಮತ್ತು ಪಾತ್ರೆ ತೊಳೆಯೋದಕ್ಕೆ ಸೋಪು, ಮತ್ತು ನಾವು ಈ ಸೋಪೇ ಬಳಸೋದು, ಮೈಸೂರು ಸ್ಯಾಂಡಲ್ ಸೋಪು ಫೇಸ್ಗೂ ಕೂಡ ಬಾಡಿಗೂ ಕೂಡ ಬಳಸೋದು. ಇನ್ನು ಟಿಶ್ಯೂ, ಇದು ಬಂದ್ಬಿಟ್ಟು ವೀಲ್ ಪೌಡರ್ ಬಂದ್ಬಿಟ್ಟು ಬಾತ್ರೂಮ್ ಎಲ್ಲ ವಾಶ್ ಮಾಡೋದಕ್ಕೆ, ಟೈಲ್ಸ್ ಎಲ್ಲ ತೊಳೆಯೋದಕ್ಕೆ. ಲೈಸಲ್ ಬದಲು ನಾನು ಇದು ತಗೊತೀನಿ, ಸ್ಪರ್ಕಲ್ಲು ತುಂಬಾ ಚೆನ್ನಾಗಿರುತ್ತೆ. ಇದು ಕೂಡ ಕಮ್ಮಿ ರೇಟು ಮತ್ತು ಚೆನ್ನಾಗಿದೆ. ಇದು ಬಂದ್ಬಿಟ್ಟು 4C ಪಿಕ್ ಅದನ್ನು ತೊಗೊಂಡಿದ್ದೀನಿ.
ಕೂರಿಸಿ ಹಾರ್ಪಿಕ್ಕು. ಇನ್ನು ಉಪ್ಪಿನಕಾಯಿ ಸ್ವಾಸ್ತಿಕ್ ಚೆನ್ನಾಗಿರುತ್ತೆ, ಅದಕ್ಕೆ ಅದು ತೊಗೊಂಡಿದ್ದೀನಿ. ಇನ್ನು ಮೆಂತ್ಯ, ಟರ್ಮರಿಕ್ ಪೌಡರು, ಓಂಕಾಳು, ಸೋಂಪು, ಜೀರಿಗೆ, ಸಾಸಿವೆ ಮತ್ತು ಪುಳಿಯೋಗರೆ, ಅಯ್ಯಂಗಾರ್ ಪುಳಿಯೋಗರೆ, MTR sambar ಪುಡಿ ತೊಗೊಂಬಂದಿದ್ದೀನಿ. ಟೈಮು ಮಲ್ಟಿಗ್ರೈನ್ ಆಶೀರ್ವಾದ, ಮಾಮೂಲಿ ಆಶೀರ್ವಾದ ಎರಡು ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ರೈಸ್ ಬ್ರಾನ್ ಆಯಿಲು 2 ಪ್ಯಾಕೆಟ್ ತೊಗೊಂಬಂದಿದ್ದೀನಿ. ಒಂದು ಪ್ಯಾಕೆಟು ಗೋಲ್ಡ್ ವಿನ್ನರ್ ತೊಗೊಂಬಂದಿದ್ದೀನಿ. ಇನ್ನು ಕೋಕೋನಟ್ ಆಯಿಲು, ಇದು ಆರ್ಬಿಟ್ಟು, ಇದು ಬಂದ್ಬಿಟ್ಟು ದೀಪದ ಆಯಿಲು, ಪುಡಿ ಉಪ್ಪು, ಕಲ್ಲುಪ್ಪು, ಓಟ್ಸ್ ಮಲ್ಟಿಗ್ರೈನ್ ಇದು ತೊಗೊಂಬಂದಿದ್ದೀನಿ. ಇದು ಕ್ಲಿಪ್ಸು ಚೆನ್ನಾಗಿತ್ತು, 79 ರುಪೀಸೇನೋ. ಇನ್ನು ಮದುವೆ ಫಂಕ್ಷನ್ ಎಲ್ಲ ಬರ್ತಾ ಇದ್ದಿಲ್ಲ, ಯೂಸ್ ಆಗುತ್ತೆ ಅಂದ್ಬಿಟ್ಟು ಇದೊಂದು ತೊಗೊಂಬಂದೆ ಮ್ಯಾಚಿಂಗು. ಇನ್ನು ಬಾತ್ರೂಮ್ಗೆ ಬಾತ್ರೂಮ್ ಫ್ರೇಗ್ರೆನ್ಸ್ ಇದೊಂದು ಎರಡು ತೊಗೊಂಬಂದೆ. ಇನ್ನು ಡೈ ಪ್ಯಾಕೆಟ್ಸು. ಇನ್ನು ಊದ್ಬತ್ತಿ ಬಂದ್ಬಿಟ್ಟು ಇದು ಚೆನ್ನಾಗಿರುತ್ತೆ, ಅಗರಬತ್ತಿ. ಇದು ಯಶೋಧ ಕಂಪನಿದು, ತುಂಬ ಚೆನ್ನಾಗಿರುತ್ತೆ. ನಾನು ಒಂದೆರಡು ಅಂಟಿಸಿದ್ರು ಕೆಳಗಡೆ ಗ್ರೌಂಡ್ ಫ್ಲೋರ್ವರೆಗೂ ಬರ್ತಾ ಇರುತ್ತೆ ಸ್ಮೆಲ್ಲು, ಅಷ್ಟು ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಹೆಸ್ರು ಕಾಳು ಒಂದು ಅರ್ಧ kg ತೊಗೊಂಬಂದಿದ್ದೀನಿ. ಇನ್ನು ಕಡಲೆಪಪ್ಪು, ಬೆಲ್ಲ, ಇದು ಉದ್ದಿನಬೇಳೆ 1.5 kg, ಅವಲಕ್ಕಿ 1 kg, ಆಮೇಲೆ ಹೆಸರು ಬೇಳೆ ಒಂದು ಹಾಫ್ kg, ಸಕ್ಕರೆ, ಬೆಲ್ಲ, ಕಡಲೆ ಬೀಜ, ಆಮೇಲೆ ಉದ್ದಿನಬೇಳೆ, ತೊಗರಿಬೇಳೆ ಇದನ್ನೆಲ್ಲ ತೊಗೊಂಬಂದಿದ್ದೀನಿ. ಇನ್ನು ಬೆಳಗ್ಗೆ ಬಂದು ಬಾಕ್ಸ್ ಎಲ್ಲ ತೊಳೆದಿಟ್ಟಿದ್ನಲ್ವ, ಅದು ಈ ಥರ ಹಾಕಿ ತೊಳೆದಿಟ್ಟಿದ್ದೆ. ಇನ್ನು ಅದು ಕೂಡ ಎಲ್ಲ ಡ್ರೈ ಆಗಿದೆ. ಇನ್ನು ಇವಾಗ ಅದನ್ನೆಲ್ಲ ಒರೆಸ್ಬಿಟ್ಟು ಇವಾಗ ಒಂದೊಂದೇ ರೀಫಿಲ್ ಮಾಡ್ಕೊಬೇಕು. ಇದು ಹಿಟ್ಟು ಕೂಡ ಒಂದು ತೊಗೊಂಬಂದೆ, ಕಾಕ್ರೋಚ್ ಒಂದೊಂದು ಬರ್ತಾ ಇರುತ್ತೆ ಸಿಂಕಲ್ಲಿ. ಇನ್ನು ಇಲ್ಲಿ ಅಂದ್ಬಿಟ್ಟು ಅದನ್ನು ತೊಗೊಂಬಂದೆ. ಇದು ಈ ಮಂತ್ ಗ್ರೋಸರಿ ಇದಾಗಿತ್ತು. ಇನ್ನು ಈ ಮಂತ್ ಗ್ರೋಸರಿ ಬಿಲ್ ಬಂದ್ಬಿಟ್ಟು ತೋರಿಸ್ತೀನಿ ನೋಡಿ. ಆಮೇಲೆ ಇದೊಂದು ತೊಗೊಂಡೆ, ವುಮೆನ್ಸ್ ಹಾರ್ಲಿಕ್ಸ್ ಒಂದು ತೊಗೊಂಡಿದ್ದೀನಿ. ಯಾಕಂದರೆ ಕ್ಯಾಲ್ಶಿಯಮ್ ಎಲ್ಲ ಕಮ್ಮಿ ಆಗಿದೆ, ಸ್ವಲ್ಪ ಕ್ಯಾಲ್ಶಿಯಮ್ ಸಿಗುತ್ತೆ ಅಂದ್ಬಿಟ್ಟು ಇದೊಂದು ತೊಗೊಂಬಂದೆ. ಈ ಮಂತು ಇಷ್ಟಾಗಿದೆ ನೋಡಿ, 3890 rupees, 809 rupees ಆಗಿದೆ, 3809 rupees ಆಗಿದೆ ಈ ಮಂತು ಗ್ರೋಸರಿ ಬಿಲ್ಲು. ಡಿಮಾರ್ಟ್ ಶಾಪಿಂಗ್ದು ಇಷ್ಟ ಆಗಿದೆ ನೋಡಿ. ಇನ್ನು ಇದನ್ನೆಲ್ಲ ಇವಾಗ ರೀಫಿಲ್ ಮಾಡಬೇಕು.
ಇನ್ನು ಬೆಳಗ್ಗೆ ಎಲ್ಲ ತೊಳೆದಿಟ್ಟಿದ್ನಲ್ವ, ಈ ಥರ ಸ್ಟೀಲ್ ಬಾಕ್ಸಸ್ಸು, ಈ ಥರ ಗ್ರೋಸರಿ ಬಾಕ್ಸಸ್ ಎಲ್ಲ ಡ್ರೈ ಆಗಿತ್ತು. ಎಲ್ಲ ಇವಾಗ ಬಟ್ಟೆಯಲ್ಲಿ ಒರೆಸಿ ಎತ್ತಿಟ್ಟಿದ್ದೀನಿ. ಇವಾಗೆಲ್ಲ ರೀಫಿಲ್ ಮಾಡ್ಕೊತಾ ಇದ್ದೀನಿ. ಇನ್ನು ಫಸ್ಟ್ ಬಂದ್ಬಿಟ್ಟು ಈ ಎಣ್ಣೆ ಬಾಟಲ್ ಆಗಿರಲಿ, ಎಲ್ಲ ಎಲ್ಲೆಲ್ಲಿಡಬೇಕು ಬಾತ್ರೂಮಲ್ಲಿ ಬಂದ್ಬಿಟ್ಟು ಈ ಸೋಪ್ಸು, ಶಾಂಪ್ಸು, ಕಂಫರ್ಟು, ಮತ್ತು ಆರ್ಪಿಕ್ಕು, ಮತ್ತು ಸ್ಕ್ರಬ್ಸು, ಇದನ್ನೆಲ್ಲ ನಾನು ಬಾತ್ರೂಮಲ್ಲಿ ಇಟ್ಬಿಡ್ತೀನಿ. ಇನ್ನು ದೇವ್ರ ಪೂಜೆ ಸಾಮಾನೆಲ್ಲ ಡ್ರೆಸ್ಸಿಂಗ್ ಟೇಬಲ್ ಕಬೋರ್ಡಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಬೇಳೆಗಳು ಮತ್ತು ಈ ಮಿಕ್ಕಿರುತ್ತೆ ನೋಡಿ ಮಸಾಲೆ ಪ್ಯಾಕೆಟ್ಸು, ಇದನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಬಿಡ್ತೀನಿ. ಈ ಥರ ನಾವು ಡಿವೈಡ್ ಮಾಡಿ ಇಡೋದ್ರಿಂದ ನಾವು ಎಲ್ಲಿ ಏನು ಇಟ್ಟಿದ್ದೀರ ಅಂದ್ಬಿಟ್ಟು ಈಸಿಯಾಗಿ ಎತ್ಕೋಬೋದು. ಎಲ್ಲ ಒಂದೇ ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ನಮಗೂ ಕನ್ಫ್ಯೂಷನ್ ಆಗಿಬಿಡುತ್ತೆ. ಮಸಾಲೆನೇ ಬೇರೆ, ಈ ಉಪ್ಪು ಪ್ಯಾಕೆಟ್ಗಳು, ಎಣ್ಣೆ ಪ್ಯಾಕೆಟ್ಗಳು ಬೇರೆ ಹಾಕಿ ಬೇರೆದ್ರಲ್ಲಿ ಹಾಕಿರ್ತೀನಿ. ಮತ್ತು ಬೇಳೆಕಾಳೆಲ್ಲ ಬಾಕ್ಸ್ಗೆ ಹಾಕಿ ಮಿಕ್ಕಿರುತ್ತೆ ನೋಡಿ, ಅದನ್ನೇ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಡ್ತೀನಿ. ಈ ಥರ ಹಾಕಿಡೋದ್ರಿಂದ ನಮಗೆ ಯಾವುದ್ರಲ್ಲಿ ಖಾಲಿ ಆದಮೇಲೆ ಯಾವುದ್ರಲ್ಲಿ ಏನಿದೆ ಅಂದ್ಬಿಟ್ಟು ಈಸಿಯಾಗಿ ತೊಗೋಬೋದು ನಾವು.
ಇನ್ನು ಗ್ರೋಸರಿ ಎಲ್ಲ ರೀಫಿಲ್ ಮಾಡಿಬಿಟ್ಟು ಎಣ್ಣೆ ಎಲ್ಲ ಕೂಡ ಖಾಲಿ ಆಗಿಬಿಟ್ಟಿತ್ತು. ಎಣ್ಣೆ ಬಾಟ್ಲೆಲ್ಲ ಕೂಡ ರೀಫಿಲ್ ಮಾಡಿ ಇಟ್ಬಿಟ್ಟೆ. ಇನ್ನು ದೀಪ ಎಣ್ಣೆ ಎಲ್ಲ ಕೂಡ ಅಷ್ಟೇ ಈ ಥರ ಬಾಟ್ಲಲ್ಲಿ ರೀಫಿಲ್ ಮಾಡ್ಕೊತೀನಿ. 2 ಬಾಟ್ಲಲ್ಲಿ ಹಾಕಿಟ್ಕೊಂಡ್ಬಿಡ್ತೀನಿ. ಒಂದು ಫ್ರಿಲ್ ಬಾಟ್ಲು, ಇನ್ನು ಸ್ಪ್ರೈಟ್ ಬಾಟ್ಲ್ ಬರುತ್ತಲ್ವ ಆ ಥರ ಬಾಟ್ಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇನ್ನು ಅದೆಲ್ಲ ರೀಫಿಲ್ ಮಾಡಿಬಿಟ್ಟು ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಶನಿವಾರದ ಲಾಗು. ಬೆಳಗ್ಗೆ ಬಂದುಬಿಟ್ಟು ಕಸ ಎಲ್ಲ ಗುಡಿಸಿರ್ಲಿಲ್ಲ, ಮಾಫ್ ಕೂಡ ಹಾಕಿರಲಿಲ್ಲ, ಹೊರಗಡೆ ರಂಗೋಲಿ ಕೂಡ ಹಾಕಿರಲಿಲ್ಲ. ಅದಕ್ಕೆ ಇನ್ನು ಈವ್ನಿಂಗ್ ಆಗೋಗಿತ್ತಲ್ವ ಅಂತೇಳ್ಬಿಟ್ಟು ಇವಾಗ ಎಲ್ಲ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಗುಡಿಸಿ ಮಾಪೆಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಸಿಂಪಲಾಗಿ ರಂಗೋಲಿ ಹಾಕ್ತಾಯಿದ್ದೀನಿ. ಇನ್ನು ರಂಗೋಲಿ ಕಸ ಗುಡಿಸ್ಬೇಕಾದ್ರೆ ಆವಾಗಲೇ ಏನೋ ಚುಚ್ಚದಂಗೆ ಆಯಿತು. ನೋಡಿದ್ರೆ ಕಾಲು ಚೈನ್ ಕಟ್ಟಾಗ್ಬಿಟ್ಟಿದೆ, ಅದನ್ನೇ ನೋಡ್ಕೊತಾ ಇದ್ದೆ. ಇನ್ನೇ ತೆಗೆದು 1-2 ತಿಂಗಳಾಗಿಲ್ಲ. ಈ ಸಿಂಪಲಾಗಿರೋದು ತೆಗೆದ್ರೆ ಇದೇ ಥರ ಆಗೋದು. ಸ್ವಲ್ಪ ಗಟ್ಟಿಯಾಗಿರೋದು ತೆಗೆದ್ಬಿಟ್ರೆ ಆ ಥರ ಪ್ರಾಬ್ಲಮ್ ಆಗಲ್ಲ. ಇವಾಗ ಮತ್ತೆ ಚೈನ್ ಮಾಡಬೇಕು ಮದುವೆಗೆ ಅನಿಸ್ತಾ ಇದೆ, ಅದು ಕಟ್ಟೆ ಆಗಿಬಿಟ್ಟಿದೆ. ಇನ್ನು ಇವಾಗ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಸಿಂಪಲಾಗಿ ಪೂಜೆ ಕೂಡ ಮಾಡಿಕೊಂಡೆ. ಇನ್ನು ಪೂಜೆ ಎಲ್ಲ ಮಾಡಿಕೊಂಡು ನೈಟ್ ಊಟಗೋಸ್ಕರ ಅಂತೇಳ್ಬಿಟ್ಟು ಸ್ವಲ್ಪ ಬೇಗನೆ ಮಾಡಿಬಿಡ್ತಾ ಇದ್ದೀನಿ. ಒಂದು 6:30ಗೆಲ್ಲ ರೆಡಿ ಮಾಡಿಬಿಡ್ತಾ ಇದ್ದೀನಿ. ಬೇಗ ಮಾಡಿಟ್ಬಿಟ್ರೆ ಇನ್ನು ಬೇಗ ತಿನ್ಬೋದು. ಬೆಳಗ್ಗೆ ಬೇರೆ ಸೇಮೆ ಉಪ್ಪಿಟ್ಟು ಮಾಡಿದ್ನಲ್ವ, ಇನ್ನು ಅದು 2 ಟೈಮು ಅದೇ ತಿಂದಿದ್ನಲ್ವ, ಸ್ವಲ್ಪ ಬೇಗ ಮಾಡ್ತಾಯಿದ್ದೀನಿ. ಹೊಟ್ಟೆ ಬೇರೆ ಹಸುವಾಗ್ತಾಯಿತ್ತು. ಇನ್ನು ಒಂದು ಕಡೆ ಹಾಲು ಕೂಡ ಇಟ್ಟಿದ್ದೆ. ಇನ್ನು ಅದು ನೆನ್ನೆ ಬಂದ್ಬಿಟ್ಟು ಹೆಸ್ರು ಕಾಳು ನೆನೆಸಿಟ್ಟಿದ್ದೆ, ಅದು ಮೊಳಕೆ ಕೂಡ ಬಂದಿತ್ತು. ಹೆಸ್ರು ಕಾಳನ್ನ ಬಳಸ್ಕೊಂಡು ಈ ತರಕಾರಿ ಎಲ್ಲ ಥರ ತರಕಾರಿ ಸೇರಿಸ್ಕೊಂಡು ಒಂದು ವೆಜಿಟೇಬಲ್ ಬಾತ್ ಮಾಡ್ತಾಯಿದ್ದೀನಿ. ಇದನ್ನು ಮಾಡ್ಕೊಳೋದಕ್ಕೆ ಕುಕ್ಕರ್ಗೆ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಹೋಲ್ ಸ್ಪೈಸಸ್ ಬರುತ್ತಲ್ವ, ಪಲಾವ್ ಸ್ಪೈಸಸ್ ಎಲ್ಲ ಹಾಕಿ ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಒಂದು 2 ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಮಸಾಲೆ ರುಬ್ಬಿದ್ನಲ್ವ, ಈ ಮಸಾಲೆಯಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ, ಸ್ವಲ್ಪ ಚಕ್ಕೆ ಲವಂಗ, ಸೋಂಪು ಹಾಕಿ ರುಬ್ಬಿ ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಸಾಲೆ ವಾಸನೆ ಎಲ್ಲ ಹೋಗಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಇವಾಗ ಕ್ಯಾರೆಟು, ಬೀನ್ಸು ಮತ್ತು ನವಿಲುಕೋಸು, ಕ್ಯಾಪ್ಸಿಕಮ್ಮು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಹೆಸ್ರು ಕಾಳನ್ನ ಕೂಡ ಸೇರಿಸ್ಕೊಂಡು ಆ ಮಸಾಲೆ ಎಲ್ಲ ಚೆನ್ನಾಗಿ ಇದಕ್ಕೆ ಇಡಿಸ್ಬೇಕು. ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು 5 ನಿಮಿಷ ಫ್ರೈ ಮಾಡ್ಕೊಬೇಕು. ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಇವಾಗ ಒಂದು ಟೊಮಟೊನ ಸೇರಿಸ್ಕೊಂಡಿದ್ದೀನಿ. ಟೊಮಟೊ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಮೊಸರು ಒಂದು ಸ್ವಲ್ಪ ಇತ್ತು, ಒಂದು 1/4 ಕಪ್ ಆಗುವಷ್ಟು ಮೊಸರನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಬಿರಿಯಾನಿ ಮಸಾಲ ಒಂದು ಅರ್ಧ ಟೇಬಲ್ ಸ್ಪೂನು, ಅರಿಶಿನ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ ಒಂದು ಕಾಲು ಕಾಲು ಟೇಬಲ್ ಸ್ಪೂನ್ ಸೇರಿಸ್ಕೊಂಡಿದ್ದೀನಿ. ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಒಂದು 3 ಸೇರಿಸ್ಕೊಂಡಿದ್ದೀನಲ್ವ, ಅದಕ್ಕೋಸ್ಕರ ಒಂದು 1/4 ಟೇಬಲ್ ಸ್ಪೂನ್ ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಇವಾಗ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ತಗೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಚೆನ್ನಾಗಿ ನೀರೆಲ್ಲ ಕುದಿ ಬರಬೇಕು. ಕುದಿ ಬಂದಮೇಲೆ ಅಕ್ಕಿ ಎಲ್ಲ ಹಾಫ್ ಆನ್ ಅವರ್ ಮುಂಚೆನೇ ನೆನೆಸಿಟ್ಟಿದ್ದೆ. ಅಕ್ಕಿ ಹಾಕ್ಕೊಂಡು ತುಪ್ಪ ಮೇಲೆ ಒಂದು 2 ಟೇಬಲ್ ಸ್ಪೂನ್ ಹಾಕಿ ಇದನ್ನ ಕ್ಲೋಸ್ ಮಾಡಿ ಒಂದು 3 ವಿಸಿಲ್ ಬೇಯಿಸ್ಕೊಂಡ್ರೆ ರೆಡಿ ಆಗೋಯ್ತು. ಇನ್ನು ಹಾಲ್ಗೂ ಕೂಡ ಕಾಯಕ್ಕೆ ಇಟ್ಟಿದ್ನಲ್ಲ, ಹಾಲೆಲ್ಲ ಕಾದಾದ್ಮೇಲೆ ಇವಾಗ ವುಮೆನ್ಸ್ ಹಾರ್ಲಿಕ್ಸ್ ಮಿಕ್ಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇನ್ನು ಈ ಮಂತಿಂದ ನಾನು ಇದನ್ನು ಡೈಲಿ ಕುಡಿಬೇಕು ಅಂದ್ಕೊಂಡಿದ್ದೀನಿ. ಏನಕ್ಕೆ ಇದು ಕುಡಿಬೇಕಂದ್ರೆ ಕ್ಯಾಲ್ಶಿಯಂ ಕೊರತೆ ಮತ್ತು ವಿಟಮಿನ್ ಡಿ ಕೊರತೆ ಕಮ್ಮಿ ಆಗಿದ್ದರೆ ಇದನ್ನು ಡೈಲಿ ಕುಡಿಯೋದ್ರಿಂದ ನಮಗೆ ಬೋನ್ ಸ್ಟ್ರೆಂತ್ ಎಲ್ಲ ಇನ್ಕ್ರೀಸ್ ಆಗುತ್ತೆ, ಮಸಲ್ ಸ್ಟ್ರೆಂತ್ ಎಲ್ಲ ಹೆಲ್ದಿಯಾಗಿರುತ್ತೆ, ಮತ್ತು ವಿಟಮಿನ್ K2 ಮತ್ತು ಮೇಂಟೈನ್ ಎನರ್ಜಿ ಎಲ್ಲ ತುಂಬಾ ಸಿಗುತ್ತಂತಲೇ ಹೇಳ್ಬೋದು. ಮತ್ತು ಹೇರ್ ಫಾಲ್ ಎಲ್ಲ ಕಂಟ್ರೋಲ್ ಆಗುತ್ತೆ, ಸ್ಕಿನ್ಗೂ ಕೂಡ ಅಷ್ಟೇ ಗ್ಲೋ ಆಗುತ್ತೆ, ಬ್ಲಡ್ ಹೆಲ್ತ್ ಕೂಡ ತುಂಬ ಇಂಪ್ರೂವ್ ಮಾಡುತ್ತೆ. ಮತ್ತು ಇದರಲ್ಲಿ vitamin C, magnesium, zinc, potassium ಎಲ್ಲ ತುಂಬಾ ಸಿಗುತ್ತೆ. ಕ್ಯಾಲ್ಶಿಯಮ್ಮು, ವಿಟಮಿನ್ ಡಿ ಜಾಸ್ತಿ ಸಿಗುತ್ತೆ. ಸ್ಕಿನ್ಗೆಲ್ಲ ಕೂಡ ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ಇದನ್ನು ಡೈಲಿ ಕುಡಿಯೋದ್ರಿಂದ ನಮಗೆ ಹೇರ್ ಫಾಲ್ ಎಲ್ಲ ಕಂಟ್ರೋಲ್ ಆಗ್ತಾ ಇರುತ್ತೆ. ಹೇರ್ ಫಾಲ್ ಎಲ್ಲ ಜಾಸ್ತಿ ಆಗಿರುತ್ತಲ್ವ, ಅದೆಲ್ಲ ಕಂಟ್ರೋಲ್ ಆಗಿ ಹೇರ್ ಫಾಲ್ ಯಾವಾಗೂ ನಮ್ಮ ಬಾಡಿಯಲ್ಲಿ ವಿಟಮಿನ್ ಡಿ, ವಿಟಮಿನ್ ಸಿ ಕಮ್ಮಿ ಆದರೆ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಆಗುತ್ತೆ. ಸ್ಕಿನ್ ರ್ಯಾಷಸ್ ಆಗೋದು, ಸ್ಕಿನ್ ಡಲ್ ಆಗೋದು, ಮತ್ತು ಹೇರ್ ಫಾಲ್ ಆಗೋದು, ಈ ಥರ ಪ್ರಾಬ್ಲಮ್ ಎಲ್ಲ ಆಗ್ತಾ ಇರುತ್ತೆ. ಮತ್ತು ವೀಕ್ನೆಸ್ಸಾಗಿ ಆಗ್ತಾ ಇರ್ತೀವಿ. ಆದರೆ ನಾವು ಎಷ್ಟೇ ತಿಂದರೂ ಕೂಡ ಅದೆರಡು ಕಮ್ಮಿ ಇದ್ದರೆ ಮತ್ತು ವಿಟಮಿನ್ B12 ಇದೆಲ್ಲ ಕಮ್ಮಿ ಇದ್ದರೆ ನಮ್ಮ ಬ್ಲಡ್ಡೆಲ್ಲ ಇನ್ಕ್ರೀಸ್ ಆಗೋಲ್ಲ. ಇನ್ನು ಅದಕ್ಕೋಸ್ಕರ ಕುಡಿತಾ ಇದ್ದೀನಿ. ಇನ್ನು Veg Bath ಕೂಡ ರೆಡಿ ಆಗಿತ್ತು. ಇವಾಗೆಲ್ಲ ವಿಸಲ್ ತೆಗೆದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಾಗಿ ಬಂದಿತ್ತು, ಒಂದ್ಸರಿ ಟ್ರೈ ಮಾಡಿ ನೋಡಿ. ಇನ್ನು ಅದಕ್ಕೆ ಸೌತೆಕಾಯಿ ಮತ್ತು ಚಟ್ನಿ ಕೂಡ ರುಬ್ಬಿದೆ, ಕಡಲೆಕಾಯಿ ಚಟ್ನಿ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇನ್ನು ಮೊಸರು ಬಜ್ಜಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು 7:30ಗೆಲ್ಲ ನಾನು ಡಿನ್ನರ್ ಮುಗಿಸ್ಕೊಂಡ್ರೆ. ಇನ್ನು ನಮ್ಮ ಹಸ್ಬೆಂಡ್ ಕೂಡ ಬಂದಿದ್ದರು, ಬೇಗನೆ ಊಟ ಎಲ್ಲ ಹಾಕ್ಕೊಟ್ಬಿಟ್ಟೆ. ಕೇಳ್ತಾ ಇದ್ದೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಇನ್ನು ಇವತ್ತಿನ ವೀಡಿಯೋ ಕೂಡ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಏನಾದ್ರು ನಿಮಗೆ ಯೂಸ್ಫುಲ್ ಆಗಿದೆ, ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.